ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಕೂಡ JB expert study world ವಿಜಯಪುರಕ್ಕೆ ಸ್ವಾಗತ, ಸುಸ್ವಾಗತ. ನಾನು ಇವತ್ತು ಮೊರಾರ್ಜಿ ಚಾಣಕ್ಯ, ನಿಮ್ಮ ಮಗುವಿನ ಉಜ್ವಲ ಭವಿಷ್ಯದ ಮಾಣಿಕ್ಯ, ವಿವಿಧ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗಳ ಗೆಲುವಿಗಾಗಿ ಹಾಗೂ ಅತಿ ಹೆಚ್ಚು ಅಂಕಗಳನ್ನು ಗಳಿಸಲು JB expert study world ಇದೀಗ ಯೂಟ್ಯೂಬ್ ಚಾನಲ್ಗಳನ್ನು ಪ್ರಾರಂಭಿಸಿದ್ದೇವೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ಗಳು, ಕೇಳಿದ್ರೆ ನಿಜವಾಗ್ಲೂ ಕೂಡ ಸ್ಕೋರ್ ಮಾಡ್ತೀರಿ. ಸಮಾಜ ವಿಜ್ಞಾನ ಪುಟಾಣಿ ಮಕ್ಕಳೇ, ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ. ಯಾಕಂದ್ರೆ ಮನೆ ಬಾಗಿಲಿಗೆ ಬಡ ಪ್ರತಿಭೆಗಳಿಗೆ ಅನುಕೂಲ ಆಗುವ ದೃಷ್ಟಿಕೋನದಿಂದ ನಾವು ಇದನ್ನು ಪ್ರಾರಂಭಿಸಿದ್ದೇವೆ. ನಿಮ್ಮ ಅತಿ ಹೆಚ್ಚಿನ ಅಂಕಗಳನ್ನ ತಗೊಂಡಿದ್ದೇ ಆಗಿದ್ರೆ ನಮ್ಮ ಶ್ರಮ ಸಾರ್ಥಕ ಆಗತ್ತ ಅಂತಕ್ಕಂಥ ಮಾತನ್ನು ಹೇಳ್ತಾ, ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಲಾಭ ಇದೆ. ಬನ್ನಿ ಮಕ್ಕಳೇ, ಹಾಗಾದರೆ ಸಮಾಜ ವಿಜ್ಞಾನದಲ್ಲಿ ಸಮುದಾಯದ ಕ್ರೀಡೆಗಳು ಮತ್ತು ನೈಸರ್ಗಿಕ ಸಂಪನ್ಮೂಲ ಅಂತಕ್ಕಂಥ ವಿಷಯಗಳ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಕೆ ನಾವು ಹೋಗೋಣ. ಏನು ನೋಡ್ರಿ, ಹಾಗಾದರೆ ನಮ್ಮ ಬಿಡುವಿನ ಸಮಯ ಕಳೆಯಲು ಜನರು ಕಂಡುಕೊಂಡ ಒಂದು ಮಾರ್ಗವೇ ನಾವು ಕ್ರೀಡೆ ಅಂತ ಕರಿತೀವಿ. ನಮ್ಮ ಬಿಡುವಿನ ಸಮಯ ಕಳೆಯಲು ಜನರು ಕಂಡುಕೊಂಡ ಒಂದು ಮಾರ್ಗವೇ ಕ್ರೀಡೆ. ನಾವು ಟೈಮ್ ಪಾಸ್ ಮಾಡೋಕೆ ಕಂಡುಕೊಂಡಿರ್ತಕ್ಕಂಥದ್ದು ಒಂದು ಕ್ರೀಡೆ. ನಮಗೆ ಟೈಮ್ ಇರಬೇಕು ಮತ್ತು ಅದನ್ನು ಟೈಮ್ ಪಾಸ್ ಮಾಡೋಕೆ ಕಂಡುಕೊಂಡಿದ್ದೇ ಒಂದು ಕ್ರೀಡೆ. ಜನರು ಮನೋರಂಜನೆಗಾಗಿ ಮತ್ತು ದೈಹಿಕ ವ್ಯಾಯಾಮಕ್ಕಾಗಿ ಕಂಡುಕೊಂಡ ಚಟುವಟಿಕೆಗಳೇ ಕ್ರೀಡೆಗಳಂತೂ ಕೂಡ ಅಂತೀವಿ. ಇನ್ನು ದೈಹಿಕ ಚಟುವಟಿಕೆಗಳಿಗೋಸ್ಕರ, ಮನರಂಜನೆಗೋಸ್ಕರ, ದೈಹಿಕ ವ್ಯಾಯಾಮಗೋಸ್ಕರ ಕಂಡುಕೊಂಡಿರ್ತಕ್ಕಂಥದ್ದೇ ಕ್ರೀಡೆಗಳು ಅಂತೀವಿ. ಆಟಗಳಿಂದ ವಿವಿಧ ಪ್ರಯೋಜನಗಳು ಸಿಗ್ತಾವೆ. ಏನು ರೀ ಸರ್ ಅಂತಂದ್ರೆ, ಸಂತೋಷ ಸಿಗತ್ತೆ ನಮ್ಗೆ, ಮನರಂಜನೆ ಸಿಗತ್ತೆ, ಹೊಂದಾಣಿಕೆ ಮನೋಭಾವ ಇರುತ್ತೆ ಒಬ್ಬರೊಬ್ಬರಲ್ಲಿ, ಸ್ಪರ್ಧಾ ಮನೋಭಾವ ಬೆಳೆಯತ್ತೆ, ಬುದ್ಧಿಶಕ್ತಿ ಬೆಳವಣಿಗೆ ಕೂಡ ಬರುತ್ತೆ, ದೈಹಿಕ ಕಸರತ್ತು ಕೂಡ ಸಿಗತ್ತೆ, ಇನ್ನು ಸಹಕಾರ ಒಂದಕ್ಕೊಂದು ಸ್ನೇಹ ಬೆಳೆಯತ್ತೆ, ಸಾಮರಸ್ಯ ಬೆಳೆಯತ್ತೆ, ಬೆಳವಣಿಗೆ ಆಗತ್ತೆ. ಅದರಿಂದ ಮಾನಸಿಕ ಆರೋಗ್ಯನೂ ಕೂಡ ಹೆಚ್ಚಾಗತ್ತೆ ಇತ್ಯಾದಿ ಅಂತ ನಾವಿಲ್ಲಿ ಹೇಳ್ಬೋದು. ಇಷ್ಟು ಲಾಭಗಳು ನಮಗೆ ಸಮುದಾಯದ ಕ್ರೀಡೆಗಳಿಂದ ಅಥವಾ ಕ್ರೀಡೆಗಳಿಂದ ಸಿಗ್ತಾವ. ಓಕೆ, ಅದನ್ನು ಸ್ವಲ್ಪ ನೀವು ಮನನ ಮಾಡ್ಕೊಳ್ರಿ, ಸ್ಕ್ರೀನ್ಶಾಟ್ ಹಿಡ್ಕೊಳ್ರಿ, ಬರ್ಕೊಳ್ಳಿ ಮಕ್ಕಳೇ. ಓಕೆ, ಹಾಗಾದರೆ ನೆಕ್ಸ್ಟ್ ಪಾಯಿಂಟನ್ನು ನಾವಿಲ್ಲಿ ನೋಡೋಣ. ಇನ್ನು ನೋಡ್ರಿ, ನೆಕ್ಸ್ಟ್ ಹೆಚ್ಚಿನ ತಯಾರಿ, ಕುಶಲತೆ, ತರಬೇತಿ ಹಾಗೂ ಮಾರ್ಗದರ್ಶನ ಅವಶ್ಯವಿರುವ ಕ್ರೀಡೆ ಯಾವ ಅಂತ ಕೇಳಿದ್ರೆ ಸಾಹಸ ಕ್ರೀಡೆ ಅಂತ ಹೇಳ್ತೀವಿ.
ಹೆಚ್ಚಿನ ತಯಾರಿ ಬೇಕು ಅದಕ್ಕೆ, ಕುಶಲತೆ ಇರಬೇಕು, ಅರ್ಥ ಆಗತ್ತಲ್ಲ, ತರಬೇತಿ ಸಿಗಬೇಕು, ಕೋಚ್ ಇರ್ಬೇಕು, ಅದಕ್ಕೆ ಮಾರ್ಗದರ್ಶನ ಅವಶ್ಯ ಇರೋ ಕ್ರೀಡೆ ಅದು ಅಂದ್ರೆ ಸಾಹಸ ಕ್ರೀಡೆ. ಗ್ರಾಮೀಣ ಕ್ರೀಡೆಗಳು ಯಾವ್ಯಾವು ಅಂತ ಕೇಳ್ತಾನೆ. ಗ್ರಾಮೀಣ ಕ್ರೀಡೆಗಳು ಅಂತಂದ್ರೆ ಕಬಡ್ಡಿ, ಪಗಡೆಯಾಟ, ಲಗೋರಿ, ಕುಂಟೆಪಿಲ್ಲೆ, ಕಂಬಳ, ಹಗ್ಗಜಗ್ಗಾಟ, ಚಿನಿದಾಂಡ, ಬುಗುರಿ, ಗೋಲಿ, ಚೌಕಾಬಾರ, ಹಾವು ಮತ್ತು ಏಣಿ ಆಟ. ಇವು ಎಲ್ಲವೂ ಏನಪ್ಪ ಅಂದ್ರೆ ಗ್ರಾಮೀಣ ಕ್ರೀಡೆಗಳು. ಅರ್ಥ ಆಯ್ತಾ ಮಕ್ಕಳೇ? ನೀವು ನೋಡ್ರಿ, ಕಬಡ್ಡಿ ಆಡ್ತೀವಿ, ಪಗಡಿ ಆಡ್ತೀವಿ, ಲಗೋರಿ ಆಡ್ತೀವಿ, ಕುಂಟೆಪಿಲ್ಲೆ ಆಡ್ತೀವಿ, ಕಂಬಳ ಆಡ್ತೀವಿ, ಹಗ್ಗಜಗ್ಗಾಟ ಆಡ್ತೀವಿ, ಚಿಣದಾಂಡ ಆಡ್ತೀವಿ, ಬುಗುರಿ ಆಡ್ತೀವಿ, ಗೋಲಿ ಆಡ್ತೀವಿ, ಚೌಕಾಬಾರ ಆಡ್ತೀವಿ, ಹಾವು ಮತ್ತು ಏಣಿ ಆಟ, ಇವೆಲ್ಲವೂ ಕೂಡ ಗ್ರಾಮೀಣ ಕ್ರೀಡೆಗಳು, ನಿಮ್ಗೆ ಗೊತ್ತಿರ್ತಕ್ಕಂಥ ವಿಷಯ. ಇನ್ನು ಅಂತಾರಾಷ್ಟ್ರೀಯ ಕ್ರೀಡೆಗಳು ಯಾವುದು ಅಂದ್ರೆ cricket, tennis, badminton, hockey, football, volleyball, basketball, boxing, chess, carrom, athletics ಮುಂತಾದವು ಅಂತ. ಇವೆಲ್ಲ ಅಂತಾರಾಷ್ಟ್ರೀಯ. ನಮ್ಮ ಗ್ರಾಮೀಣ ಕ್ರೀಡೆಗಳು ಅಲ್ಲವು. ಕ್ರಿಕೆಟನು ಅಂತಾರಾಷ್ಟ್ರೀಯ, ಟೆನ್ನಿಸ್ನು ಅಂತಾರಾಷ್ಟ್ರೀಯ, ಬ್ಯಾಡ್ಮಿಂಟನ್, ಹಾಕಿ, ಫುಟ್ಬಾಲ್ ಆಡ್ತೀವಿ, ವಾಲಿಬಾಲ್ ಆಡ್ತೀವಿ, ಬಾಸ್ಕೆಟ್ಬಾಲ್ ಆಡ್ತೀವಿ, ಬಾಕ್ಸಿಂಗ್ ಆಡ್ತೀವಿ, ಚೆಸ್ಸ, ಕೇರಮ, ಅಥ್ಲೆಟಿಕ್ಸ್ ಮುಂತಾದವು ಏನಪ್ಪ ಅಂತಂದ್ರೆ ಇವು ಅಂತಾರಾಷ್ಟ್ರೀಯ ಕ್ರೀಡೆಗಳು ಮಕ್ಕಳೇ. ಸರಿಯಾಗಿ ಅದನ್ನು ನೀವು ನೆನಪಿಟ್ಕೋಬೇಕು. ಸಾಹಸ ಕ್ರೀಡೆಗಳು ಯಾವುವು? ಭಾಳ ಸಾಹಸ ಬೇಕು ಅದಕ್ಕೆ. ಸಾಹಸ, ಅದು ಹೆಸರಿದ್ದಂಗೆ ಸಾಹಸ ಇರಬೇಕು. ತೆಪ್ಪದಾಟ, ಪರ್ವತಾರೋಹಣ. ನೋಡ್ರಿ, ಸಾದಾ ಅಲ್ಲ ತೆಪ್ಪ ಆಟ ಆಡೋದು, ನೀರಿನಾಗ ತೆಪ್ಪದಾಟ ಆಡೋದು, ಪರ್ವತಾರೋಹಣ ಪರ್ವತವನ್ನು ಏರೋದು, ಆಕಾಶ ನೆಗೆತ, ಪರ್ವತ ಚಾರಣ, ಪರ್ವತ ಕಾಲು ಬಂಡಿ, ಇವೆಲ್ಲ ನೋಡಿದ್ರೆ ಇವೆಲ್ಲ ಏನಪ್ಪ ಅಂದ್ರೆ ಸಾಹಸ ಕ್ರೀಡೆಗಳು ಅಂತ. ಇವುಗಳನ್ನ ಮೇಲಿಂದ ಮೇಲೆ ನೋಡಿ. ಆಮೇಲೆ ನೋಡ್ರಿ, ಒಂದು ಸಲ ಅದನ್ನು ಸ್ಕ್ರೀನ್ಶಾಟ್ ಹೊಡ್ಕೊರಿ, ಪೂರ್ತಿಯಾಗಿ ನೋಡ್ರಿ. ವಿಡಿಯೋವನ್ನು ಎಲ್ಲಿಯೂ ಕೂಡ ಸ್ಕಿಪ್ ಮಾಡಬೇಡ್ರಿ. ಸಂಪೂರ್ಣವಾಗಿ ನಿಮಗೆ ನಿಮ್ಮ ಮನದಟ್ಟುವಂತೆ ಒಂದು ಪಾಠವನ್ನು ಮಾಡೋದೇ ನಮ್ಮ ಗುರಿ. ಮೈಸೂರು ಮಹಾರಾಜರ ಕಾಲದಿಂದಲೂ ದಸರಾ ಕ್ರೀಡೆಯ ಒಂದು ಭಾಗವಾದ ಕ್ರೀಡೆ ಯಾವುದು ಅಂತಂದ್ರೆ ಕುಸ್ತಿ. ನೀವು ನೋಡ್ರಿ, ನೆನಪಿನ ಇಟ್ಕೋಬೇಕಾ ಇದನ್ನು? ಎಲ್ಲರೂ ಕೂಡ ನೆನಪಿನ ಇಟ್ಕೋರಿ. ಮೈಸೂರು ಮಹಾರಾಜರ ಕಾಲದಿಂದಲೂ ದಸರಾ ಕ್ರೀಡೆಯ ಒಂದು ಭಾಗವಾದ ಕ್ರೀಡೆ ಯಾವುದು ಅಂತಂದ್ರೆ ಕುಸ್ತಿ ಅಂತ ನಾವು ಹೇಳ್ತೀವಿ. ದಯವಿಟ್ಟು ಅದನ್ನು ಸ್ಕಿಪ್ ಮಾಡಬೇಡ್ರಿ, ಸಂಪೂರ್ಣವಾಗಿ ನೋಡ್ರಿ. ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ. ಚೆಂದಾಗಿ ಮನಸ್ಸು ಕೊಟ್ಟು ಕೇಳಿದರೆ ಮಾರ್ಕ್ಸ್ ನಿಮ್ಮದು ಗ್ಯಾರಂಟಿ ಅಂತಕ್ಕಂಥದ್ದು ಹೇಳ್ಬೋದು. ಓಕೆ, ನೆಕ್ಸ್ಟ್ ಪಾಯಿಂಟನ್ನು ನೋಡೋಣ ಮಕ್ಕಳೇ. ಹಾಗಾದರೆ ಇತ್ತೀಚೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುವಾಸಿಯಾದ ಗ್ರಾಮೀಣ ಕ್ರೀಡೆ ಯಾವುದು ಅಂತ ಕೇಳಿದ್ರೆ ಅದು ಕೂಡ ಕಬಡ್ಡಿ. ಓಕೆ, ಇತ್ತೀಚೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ಗ್ರಾಮೀಣ ಕ್ರೀಡೆ ಯಾವುದು ಅಂದರೆ ಕಬಡ್ಡಿ. ಅದನ್ನು ಕೂಡ ನೀವೇನು ಮಾಡ್ಬೋದು, ಸರಿಯಾಗಿ ನೋಡ್ಕೋಬೇಕು. ಪ್ರಪಂಚದ ಅತಿ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟನ್ನು ಮೊದಲು ಏರಿದವರು ಯಾರು ಅಂತ ಕೇಳಿದ್ರೆ ಎಡ್ಮಂಡ್ ಹಿಲ್ರಿ ಮತ್ತು ತೇನ್ಸಿಂಗ್ ನೋರ್ಗೆ ಅಂತಕ್ಕಂಥವ್ರು. ಇದು ನೆನಪಿಟ್ಕೋರೆ, ಪ್ರಪಂಚದ ಅತಿ ಎತ್ತರವಾಗಿರ್ತಕ್ಕಂತಹ ಮೌಂಟ್ ಎವರೆಸ್ಟ್ ಅನ್ನು ಮೊದಲು ಏರಿರ್ತಕ್ಕಂಥವ್ರು ಯಾರು ಅಂತಂದ್ರೆ ಎಡ್ಮಂಡ್ ಹಿಲ್ರಿ ಮತ್ತು ತೇನ್ಸಿಂಗ್ ನೋರ್ಗೆ ಅಂತಕ್ಕಂಥದ್ದನ್ನು ನೀವು ಮರಿಬಾರ್ದು ಮಕ್ಕಳೇ. ಸರಿಯಾಗಿ ಅದನ್ನು ನೆನಪಿನಲ್ಲಿ ಇಟ್ಕೊಳ್ರಿ. ಓಕೆ.
ಮೌಂಟ್ ಎವರೆಸ್ಟ್ ಏರಿದ ಭಾರತೀಯ ಪ್ರಥಮ ಮಹಿಳೆ, ಮೌಂಟ್ ಎವರೆಸ್ಟ್ ಏರಿರ್ತಕ್ಕಂತಹ ಮೌಂಟ್ ಎವರೆಸ್ಟ್ ಶಿಖರವನ್ನು ಏರಿದ ಮೊದಲ ಭಾರತೀಯ ಮಹಿಳೆ ಯಾರು ಅಂತಂದ್ರೆ ಬಚೇಂದ್ರಿ ಪಾಲ್. ಇದನ್ನು ದಯವಿಟ್ಟು ನೆನಪಿನಾಗ ಇಟ್ಕೊಳ್ರಿ, ಬಚೇಂದ್ರಿ ಪಾಲ್, ನೀವು ನೋಟ್ ಮಾಡ್ಕೋಬಹುದು. ಇನ್ನು ನೆಕ್ಸ್ಟ್ ಪಾಠವನ್ನು ನೋಡೋಣ ಮಕ್ಕಳೇ, ನೈಸರ್ಗಿಕ ಸಂಪನ್ಮೂಲ. ಓಕೆ, ಸರಿಯಾಗಿ ನೋಡ್ಕೊಳ್ರಿ. ನವೀಕರಿಸಬಹುದಾದ ಸಂಪನ್ಮೂಲಗಳು ಯಾವ್ಯಾವು? ನವೀಕರಿಸಬಹುದಾದ್ದು ಅರ್ಥಾದ್ರೆ ಮತ್ತೆ ನವೀಕರಣ ಮಾಡಬಹುದು ಅಂತಂದ್ರೆ ಸೌರಶಕ್ತಿ, ಗಾಳಿ, ನೀರು, ಮಣ್ಣು, ಕಾಡು, ಇವು ಏನು ಮಾಡ್ಬೋದು ಅಂದ್ರೆ ನವೀಕರಿಸಬಹುದು ಅಂತ. ಇನ್ನು ನವೀಕರಿಸಲಾಗದ ಸಂಪನ್ಮೂಲಗಳು, ನವೀಕರಿಸ್ಲಾಕೆ ಬರಂಗಿಲ್ಲ ಒಟ್ಟ ಅಂತಂದ್ರೆ ಕಲ್ಲಿದ್ದಲು, ಪೆಟ್ರೋಲ್, ಡೀಸೆಲ್, ಚಿನ್ನ, ಕಬ್ಬಿಣ, ಅಡುಗೆ ಅನಿಲ, ಇವುಗಳನ್ನ ನಾವು ಏನು ಮಾಡಬಾರ್ದು, ನವೀಕರಿಸಲಿಕ್ಕೆ ಆಗಲ್ಲ. ಇದನ್ನು ಸರಿಯಾಗಿ ಚೆಂದಾಗಿ ಮನಸ್ಸು ಕೊಟ್ಟು ಕೇಳ್ರಿ. ನಾನು ಇನ್ನೊಂದ್ಸಲ ಹೇಳ್ತಿದ್ದೀನಿ, ನವೀಕರಿಸಬಹುದಾದ ಸಂಪನ್ಮೂಲಗಳು ಅಂದ್ರೆ ಸೌರಶಕ್ತಿ, ಗಾಳಿ, ನೀರು, ಮಣ್ಣು, ಕಾಡು. ಓಕೆ, ಇನ್ನು ನವೀಕರಿಸಲಾಗದ ಸಂಪನ್ಮೂಲಗಳು ಯಾವುವು ಅಂದ್ರೆ ಕಲ್ಲಿದ್ದಲು, ಪೆಟ್ರೋಲ್, ಡೀಸೆಲ್, ಚಿನ್ನ, ಕಬ್ಬಿಣ, ಅಡುಗೆ ಅನಿಲ. ಸೂರ್ಯನಿಂದ ದೊರಕುವ ಶಕ್ತಿ ಯಾವುದಪ್ಪ ಅಂತ ಕೇಳಿದ್ರೆ ಸೌರಶಕ್ತಿ. ನೆನಪಿಟ್ರೆ. ಭೂಮಿಗೆ ನೈಸರ್ಗಿಕ ಬೆಳಕು ಉಷ್ಣದ ಮೂಲ ಯಾವುದು ಅಂತ ಕೇಳಿದ್ರೆ, ಭೂಮಿಗೆ ಎದರಿಂದ ಭೂಮಿ ಕಾವಾಗತ್ತ ಅಂತ ಕೇಳಿದ್ರೆ ಸೂರ್ಯನಿಂದ. ನೆನಪಿಟ್ಕೊಳ್ರೆ. ನಮಗೆ ಬೆಳಕು ಮತ್ತು ಉಷ್ಣ ಯಾರಿಂದ ದೊರಿತೈತಿ? ನಮಗೆ ಬೆಳಕು ಯಾರ್ದು? ನಾವು ಲೈಟ್ ಹಚ್ಚಿದಾಗ ಬೆಳಕು ಹತ್ತೀವಿ, ಲೈಟ್ ಇರಲಿಲ್ಲ ಅಂತಂದ್ರೆ ಅವಾಗ ಯಾರಿಂದ ಬೆಳಕು ಬರುತ್ತಪ್ಪ ಅಂದ್ರೆ ಹಗಲಿ ಎಲ್ಲ ಯಾರಿಂದ ಬೆಳಕು ಸಿಗತ್ತಂದ್ರೆ ಸೂರ್ಯನಿಂದ. ಯಾವ ಶಕ್ತಿಯನ್ನು ಬಳಸಿಕೊಂಡು ಸಸ್ಯಗಳು ತಮ್ಮ ಆಹಾರವನ್ನು ತಯಾರಿಸ್ತಾವ ಅಂತಂದ್ರೆ ಸೂರ್ಯನ ಶಕ್ತಿಯನ್ನು ಬಳಸ್ಕೊಂಡೇ ಅವು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೋತಾವ ಸಸ್ಯಗಳು. ಓಕೆ, ಅದ್ಭುತ ಅಲ್ವಾ? ತಮ್ಮ ಆಹಾರವನ್ನು ತಾವೇ ದ್ಯುತಿ ಸಂಶ್ಲೇಷಣ ಕ್ರಿಯೆ ಯಾರು ಎಲ್ಲಿಂದ ನಡೀತಂದ್ರೆ ಸೂರ್ಯನ ಶಕ್ತಿಯಿಂದ. ಅದನ್ನು ಮಾತ್ರ ತಿಳ್ಕೊಳ್ರಿ. ಮಣ್ಣಿನ ಸವೆತವನ್ನು ತಡೆಗಟ್ಟಲು ಭೂಮಿಯ ಆಕಾರಕ್ಕನುಗುಣವಾಗಿ ವ್ಯವಸಾಯ ಮಾಡೋದನ್ನು ನಾವಂದ್ರೆ ಸಮಪಾತಳಿ ಅಂತೀವಿ. ಅಂದ್ರೆ ನಾವು ನೀರೆಲ್ಲೂ ನಿಂದ್ರಲ್ದಂಗೆ ಸಮಪಾತಳಿ ಮಾಡ್ಕೋತೀವಿ. ಓಕೆ, ಮಣ್ಣಿನ ಸವೆತವನ್ನು ನಾವು ತಡೆಗಟ್ಟಲಕ್ಕ ಇದೊಂದು ಉಪಾಯವನ್ನು ಮಾಡ್ತೀವಿ. ಸರಿಯಾಗಿ ನೋಡ್ಕೊಡ್ರಿ, ಸ್ಕ್ರೀನ್ಶಾಟ್ ಹೊಡ್ಕೊಡ್ರಿ, ಮನನ ಮಾಡ್ಕೊಡ್ರಿ, ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ, ಸ್ಕಿಪ್ ಮಾಡಿ ಮಾಡಿ ಮಕ್ಕಳೇ. ಸಂಪೂರ್ಣವಾಗಿ ವಿಡಿಯೋನ ನೋಡಿದ್ರೆ ನಿಮ್ಗೆ ಸಂಪೂರ್ಣ ಪಾಠ ಅರ್ಥ ಆಗತ್ತೆ. ಓಕೆ, ಇನ್ನು ನೆಕ್ಸ್ಟು ಬುಡಕಟ್ಟು ಜನಾಂಗಕ್ಕೆ ಆಶ್ರಯ ತಾಣ ಯಾವುವು ಅಂತ ಕೇಳಿದ್ರೆ ಕಾಡುಗಳು. ಮೇಡಮ್ ಈಗಾಗಲೇ ಪಾಠ ಮಾಡ್ಯಾರಲ್ಲ ಅದ್ರ ಬಗ್ಗೆ. ಬುಡಕಟ್ಟು ಜನಾಂಗ ಅಂತ ಮಾಡುವಾಗ ಹೇಳ್ಯಾರ ಅವ್ರು ಎಲ್ಲಿ ಆಶ್ರಯ ತಾಣ ಅಂದ್ರೆ ಕಾಡ್ದಾಗಿರ್ತಾರೆ ಅವರು, ಊರಾಗಿರಂಗಿಲ್ಲ. ಓಕೆ, ಶಿಲೆಗಳಿಂದಾದ ಭೂಮಿಯ ಮೇಲ್ಪದರ ಯಾವುದು ಅಂತ ಕೇಳಿದ್ರೆ ಶಿಲಾಗೋಳ. 3 ಸೆಂಟಿಮೀಟರ್ ಮಣ್ಣು ರೂಪುಗೊಳ್ಳಲು ಸುಮಾರು ಎಷ್ಟು ವರ್ಷಗಳು ಬೇಕು ಅಂತಂದ್ರೆ 500ರಿಂದ 1500 ವರ್ಷಗಳು.
1500 ವರ್ಷಗಳು, 500ರಿಂದ 1500 ವರ್ಷಗಳು ಅಂತ ಅನ್ಬೋದು. ಓಕೆ, ಇನ್ನು ರಾಷ್ಟ್ರೀಯ ಅರಣ್ಯ ನೀತಿ ಜಾರಿಗೆ ಬಂದ ವರ್ಷ 1988. ನೆನಪಿಡ್ರಿ, ಇದು ಎಕ್ಸಾಮ್ ವೆರಿ ವೆರಿ ಇಂಪಾರ್ಟೆಂಟ್. ರಾಷ್ಟ್ರೀಯ ಅರಣ್ಯ ನೀತಿ ಜಾರಿಗೆ ಬಂದ ವರ್ಷ ಯಾವುದು ಅಂತಂದ್ರೆ 1988. ಹಿಮಾಲಯ ಅರಣ್ಯಗಳ ಸಂರಕ್ಷಣೆಗಾಗಿ ಪ್ರಾರಂಭವಾದ ಚಳುವಳಿ ಯಾವುದು ಅಂತ ಕೇಳಿದ್ರೆ ಚಿಪ್ಕೋ ಚಳವಳಿ. ಸರಿಯಾಗಿ ನೆನಪಿಟ್ಕೊಳ್ರಿ. ಚಿಪ್ಕೋ ಚಳವಳಿನ ಪ್ರಾರಂಭಿಸಿದವರು ಯಾರು ಅಂತ ಕೇಳಿದ್ರೆ ಸುಂದರ್ಲಾಲ್ ಬಹುಗುಣ. ವೃಕ್ಷಮಾತೆ ಎಂದು ಹೆಸರಾದ್ಯಂತ ಹೆಸರಾದವರು, ನಾ ಈಗಾಗಲೇ ಪ್ರಶ್ನೆ ಪತ್ರಿಕೆಯಲ್ಲಿ ಕ್ವಶನನ್ನು ಅಡ್ವಾನ್ಸ್ ಹಾಕಿದ್ದೆ, ಅವರೇ ಯಾರು ಅಂತ ಕೇಳಿದ್ರೆ ಸಾಲು ಮರದ ತಿಮ್ಮಕ್ಕ. ದ್ರವರೂಪದ ಖನಿಜ ಯಾವುದು ಅಂತಂದ್ರೆ ಪೆಟ್ರೋಲಿಯಂ. ದ್ರವರೂಪದ ಖನಿಜ ಯಾವುದು ಅಂತಂದ್ರೆ ಪೆಟ್ರೋಲಿಯಂ. ಇನ್ನು CNG ಇಂಗ್ಲೀಷ್ನಾಗ ವಿಸ್ತೃತ ರೂಪ ಕೇಳ್ತಾನ, ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ ಅಂತ ನೀವು ಅನ್ಬೋದು. ಇನ್ನು LPG ಅಂತ ಕೇಳಿಂದ ಒಂದ್ಸಲ ಕ್ವಶನ್ ಕೇಳಿದ ಇದ್ರ ಬಗ್ಗೆ ವಿಸ್ತೃತ ರೂಪ ಕೇಳಿಬಿಟ್ಟಾನ ಮೊರಾರ್ಜಿಯಲ್ಲಿ. ಅದಕ್ಕೆ ಏನಂತಾರೆ? Liquefied petroleum gas. Liquefied petroleum gas. CNG ಅಂದ್ರೆ ಕಂಪ್ರೆಸ್ಡ್, ನೋಡ್ರಿ, compressed natural gas. LPG ಅಂದ್ರೆ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್. ಸರಿಯಾಗಿ ಅದನ್ನು ತಿಳ್ಕೊಡ್ರಿ, ಮನನ ಮಾಡ್ಕೊಡ್ರಿ, ಸ್ಕ್ರೀನ್ಶಾಟ್ ಹೊಡ್ಕೊಡ್ರಿ. ಮೇಲಿಂದ ಮೇಲೆ ಪದೇ ಪದೇ ನೋಡಿದ್ರೆ ನಿಮಗದು ಬಹಳಷ್ಟು ಅರ್ಥ ಆಗತ್ತೆ ಮಕ್ಕಳೇ. ಓಕೆ, ಮುಂದಿನ ಕ್ವಶನ್ಗಳಿಗೆ ನಾವು ಹೋಗೋಣ. ಘನರೂಪದ ಇಂಧನಕ್ಕೆ ಉದಾಹರಣೆ ಯಾವುದು ಅಂತಂದ್ರೆ ಕಲ್ಲಿದ್ದಲು. ದ್ರವರೂಪ, ಘನ ಅಂದ್ರೆ ಗಟ್ಟಿ, ಅರ್ಥ ಆಗತ್ತಲ್ಲ. ದ್ರವರೂಪದ ಇಂಧನಕ್ಕೆ ಉದಾಹರಣೆ ಅಂದ್ರೆ ಅಳಸ. ಯಾವುದು ಅಂದ್ರೆ ಪೆಟ್ರೋಲ, ಡೀಸೆಲ, ಸೀಮೆಎಣ್ಣೆ. ಇವು ಯಾವಪ್ಪ ಅಂತಂದ್ರೆ ಪೆಟ್ರೋಲ, ಡೀಸೆಲ, ಸೀಮೆಎಣ್ಣೆ, ಇವು ದ್ರವರೂಪದ್ದು. ಅನಿಲ ರೂಪಕ್ಕೆ ಉದಾಹರಣೆ ಅಂತಂದ್ರೆ ನಿಮ್ಗೆ ಗೊತ್ತದ, ಅನಿಲ ರೂಪದಲ್ಲಿ ಯಾವುದು ಅಂತಂದ್ರೆ LPG gas ಮನ್ಯಾಗ ಯೂಸ್ ಮಾಡ್ತಾರಲ್ಲ, ಅಡುಗೆ ಏನಿಲ್ಲ ಅದು. ಪಾತ್ರೆ, ತಟ್ಟೆ, ಲೋಟ, ಚಂಬು ಎಲ್ಲವೂ ನನ್ನಿಂದ, ನಿನ್ನ ಕಿವಿ ಕಾಲ್ಗೆ ನಾನೇ ಅಂದ, ನಿನಗ ಆನಂದ, ಅದಿರು ರೂಪ ದೀಪ ಬಂದು ಗಟ್ಟಿಯಾಗಿರುವೆ ಅಂತ ನೋಡ್ರಿ. ರೂಪ ದೀಪ ಬಂದು ಗಟ್ಟಿಯಾಗಿರುವೆ, ನಿನ್ನಿಂದ ನಾ ಗಟ್ಟಿಯಾಗಿನಿ, ನಾನು ಯಾರು ಅಂತ ಕೇಳಿದ್ರೆ ಲೋಹ ಅಂತಕ್ಕಂಥದ್ದು. ಓಕೆ, ಬಹಳ ಚಂದ ನೋಡ್ರಿ. ಪಾತ್ರೆ, ತಟ್ಟೆ, ಲೋಹ, ಚಂಬು ಎಲ್ಲವೂ ಕೂಡ ಅದರಿಂದ ಕಿವಿಗೆ ಕಾಲ್ಗಡೆಗ ಆದರೂ ಕೂಡ ಲೋಹದಿಂದನೇ ಅಂತ. ಓಕೆ, ಹಾಗಾಗಿ ಎಷ್ಟು ಚಂದ ಹೇಳ ನೋಡ್ರಿ. ಆ ರಾಷ್ಟ್ರೀಯ ಅರಣ್ಯಗಳನ್ನು ನಿರ್ವಹಿಸಿ ಸಂರಕ್ಷಿಸುವ ಇಲಾಖೆ ಯಾವುದು ಅಂತಂದ್ರೆ ಅರಣ್ಯ ಇಲಾಖೆ. ಓಕೆ, ಸರಿಯಾಗಿ ನೋಡ್ಕೊಳ್ರಿ, ಸ್ಕ್ರೀನ್ಶಾಟ್ ಮಾಡ್ಕೊಳ್ರಿ, ಪದೇ ಪದೇ ಕೇಳಿ ಮಕ್ಕಳೇ. ಓಕೆ, ಇನ್ನು ನೆಕ್ಸ್ಟ್ ನೋಡೋಣ. ಸಸ್ಯಗಳು ತಮಗೆ ಬೇಕಾದ ನೀರು ಮತ್ತು ಲವಣಗಳನ್ನು ಯಾವುದರಿಂದ ಪಡೆಯುತ್ತವೆ ಅಂತಂದ್ರೆ ಮಣ್ಣಿನಿಂದ. ಓಕೆ, ಧಾರ್ಮಿಕ ನಂಬಿಕೆ ಮತ್ತು ಆಚರಣೆಗಳಿಂದ ಸಂರಕ್ಷಿಸಲ್ಪಟ್ಟ ಅರಣ್ಯಗಳಿಗೆ ಉದಾಹರಣೆ. ಧಾರ್ಮಿಕ ನಂಬಿಕೆ ಮತ್ತು ಆಚರಣೆಗಳಿಂದ ಸಂರಕ್ಷಿಸಲ್ಪಟ್ಟ ಅರಣ್ಯಗಳಿಗೆ ಉದಾಹರಣೆ ಅಂತ ಕೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ನಾಗಬನ, ಕೊಡಗು ಜಿಲ್ಲೆಯ ದೇವರ ಕಾಡು ಅಂತ ನೆನಪಿಡ್ರೆ ಆಯ್ತು. ನಾವು ಮೌನ ಕಣಿವೆ ಇರುವ ಮತ್ತು ಮೌನ ಕಣಿವೆ ಹೋರಾಟ ನಡೆದ ರಾಜ್ಯ ಯಾವುದು ಅಂತ ಕೇಳಿದ್ರೆ ಕೇರಳ. ಇದನ್ನು ಮೋಸ್ಟ್ ಇಂಪಾರ್ಟೆಂಟ್ ನೆನಪಿಟ್ಕೊಳ್ರಿ. ಓಕೆ, ಜಂಗಲ್ ಬಚಾವೋ ಆಂದೋಲನ ಮೊದಲು ಎಲ್ಲಿ ಪ್ರಾರಂಭ ಆಯಿತು ಅಂತಂದ್ರೆ ಬಿಹಾರದಲ್ಲಿ. ಓಕೆ, ಕಾಡಿನ ನಾಶಕ್ಕೆ ಪ್ರಮುಖ ಕಾರಣಗಳ್ಯಾವು ಅಂತಂದ್ರೆ ನಗರಗಳ ವಿಸ್ತರಣೆಯಾಯಿತು. ಅದರಿಂದ ಕೂಡ ನಗರಗಳು ಬೆಳ್ಯಾಕತ್ತು, ಆ ಕಾಡನ್ನು ಕಡಿದೆಲ್ಲ ಮನೆ ಕಟ್ಟಾಕತ್ರಲ್ಲಿ. ಕೈಗಾರಿಕೆಗಳ ಸ್ಥಾಪನೆ, ಅಣೆಕಟ್ಟು ನಿರ್ಮಾಣ ಇವು ಕೂಡ ಕಾರಣದು. ಅಣೆಕಟ್ಟನ್ನು ಕೂಡ ನಿರ್ಮಾಣ ಮಾಡಕತ್ತರು, ಕೈಗಾರಿಕೆಗಳ ಸ್ಥಾಪನೆ ಮಾಡಕತ್ತರು. ಆಮೇಲೆ ಏನಪ್ಪ ಅಂದ್ರೆ ನಗರಗಳ ವಿಸ್ತರಣೆ ಕೂಡ ಆಯಿತು. ಇದನ್ನು ನಾವೇನು ಕರಿತೀವಪ್ಪ ಅಂತಂದ್ರೆ ಕಾಡಿನ ನಾಶಕ್ಕೆ ಪ್ರಮುಖ ಕಾರಣ ಅಂತ ಕರಿತೀವಿ. ಮಣ್ಣಿನ ಸವೆತ ತಡೆಗಟ್ಟಲು ಸರಿಯಾದ ಕ್ರಮ ಅಂತಂದ್ರೆ ನಾನು ಈಗಾಗಲೇ ಹೇಳಿದ್ದೀನಿ, ಗಿಡ ಮರಗಳನ್ನ ಬೆಳೆಸುವುದು, ಸಮಪಾತಳಿಗಳ ಬೇಸಾಯ ಅಂತ ಅಂತಾರೆ. ಓಕೆ, ಸಮಪಾತಿಗಳ ಗಿಡಗಳನ್ನ ಬೆಳೆಸೋದು, ಸಮಪಾತಳಿಗಳ ಬೇಸಾಯ ಅಂತ ನಾವು ಹೇಳ್ಬೋದು. ಇದನ್ನು ಸರಿಯಾಗಿ ನೋಡ್ಕೊಳ್ರಿ, ಸ್ಕ್ರೀನ್ಶಾಟ್ ಹಿಡ್ಕೊಳ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಗಳಿಗೆ ಹೋಗೋಣ. ನೈಸರ್ಗಿಕ ಸಂಪನ್ಮೂಲಗಳನ್ನು ಗುರುತಿಸಲು ಒಂದಿಷ್ಟು ಒಗಟುಗಳದಾವ, ಅವತ್ರ ನೋಡೋಣ. ನಾನಿಲ್ಲದೆ ನೀನು ಒಂದು ಕ್ಷಣವಿಲ್ಲ, ಗಿಡ ಮರ ಪ್ರಾಣಿಗಳಿಗೂ ನಾ ಬೇಕಲ್ಲ, ನಾ ಯಾರ ಕಣ್ಣಿಗೂ ಕಾಣಿಸುವುದಿಲ್ಲ, ಹಾಗಾದ್ರೆ ನಾ ಯಾರು ಅಂತ ಕೇಳಿದ್ರೆ ಗಾಳಿ. ಓಕೆ, ಸರಿ. ಹಾಗಾದ್ರೆ ಭೂಮಿಯ ಬಹುಭಾಗ ನಾನಿರುವೆ, ನಿನ್ನ ಬಾಯಾರಿಕೆ ನಾ ನೀಗುವೆ, ಗಿಡ ಮರ ಪ್ರಾಣಿಗಳಿಗೆ ತಂಪು ಕೊಡುವೆ, ನಾನು ಯಾರು ಅಂತ ಕೇಳಿದ್ರೆ ನೀರು. ನೋಡ್ರಿ ಎಷ್ಟು ಚಂದ ಒಗಟ. ನನ್ನ ಮೇಲೆ ನೀನಿರುವೆ, ಸಸ್ಯ ಬೆಳೆಯಲು ನೆರವಾಗುವೆ, ಜೀವರಾಶಿಗಳಿಗೆ ಆಸರೆಯಾಗುವೆ, ಹಾಗಾದ್ರೆ ನಾನು ಯಾರು ಅಂತ ಕೇಳಿದ್ರೆ ಮಣ್ಣು. ಎಷ್ಟು ಚಂದದಲ್ಲ. ಹಣ್ಣು ಕಾಯಿ ನೀಡುವೆ, ತಂಪು ನೆರಳು ಕೊಡುವೆ, ನಾನಿಲ್ಲದೆ ಜೀವಜಾಲವಿಲ್ಲ, ಹಾಗಾದ್ರೆ ನಾ ಯಾರು ಅಂತ ಕೇಳಿದ್ರೆ ಮರ. ಎಷ್ಟು ಚಂದದಲ್ಲ, ಅದ್ಭುತ. ಬಸ್ಸು ಲಾರಿ ಕಾರು ಚಲಿಸಲು ನಾನು ಬೇಕು, ಬಸ್ಸು ಲಾರಿ ಕಾರು ಚಲಿಸಲು ನಾನು ಬೇಕು, ನಾನು ತಯಾರಾಗಲು ಸಾವಿರಾರು ವರ್ಷಗಳು ಬೇಕು, ಭೂಮಿಯೊಳಗಿಂದ ನನ್ನ ತೆಗೆಯಬೇಕು, ಹಾಗಾದ್ರೆ ನಾ ಯಾರು ಅಂತ ಕೇಳಿದ್ರೆ ಪೆಟ್ರೋಲ್ ಮತ್ತು ಡೀಸೆಲ್. ಎಷ್ಟು ಚಂದದಲ್ಲ. ಕತ್ತಲ ಕಳೆಯುವೆ, ಬೆಳಕನ್ನು ನೀಡುವೆ, ಶಕ್ತಿಯ ಮೂಲವೂ ನಾನಾಗಿರುವೆ, ನಾನು ಯಾರು ಅಂತ ಕೇಳಿದ್ರೆ ಸೂರ್ಯ. ಎಷ್ಟು ಚಂದದಲ್ಲ ಒಗಟುಗಳು. ಇವುಗಳನ್ನ ಸ್ವಲ್ಪ ಮನನ ಮಾಡ್ಕೊಳ್ರಿ ಮಕ್ಕಳೇ, ಅಂದ್ರೆ ಅನುಕೂಲ ಆಗತ್ತೆ. ಇನ್ನು ನೆಕ್ಸ್ಟ್ ನೋಡ್ರಿ, ಸಾಲು ಮರದ ತಿಮ್ಮಕ್ಕ ಯಾವ ಊರುಗಳ ನಡುವಿನ ರಸ್ತೆಯ ಬದಿಗಳಲ್ಲಿ ಆಲದ ಮರಗಳನ್ನು ನೆಡುತ್ತಾರೆ ಅಂತ ಕೇಳಿದ್ರೆ ಹುಲಿಕಲ್ನಿಂದ ಕೋದೂರು ಅಂತ ನೆನಪಿಟ್ಕೋರೆ ಅದನ್ನು, ಎಕ್ಸಾಮ್ ಇಂಪಾರ್ಟೆಂಟ್. ಹುಲಿಕಲ್ನಿಂದ ಕೋದೂರು. ವಾಹನಗಳಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ಗಳ ಬದಲಾಗಿ ಬಳಸುವ ಇಂಧನ ಯಾವುದು ಅಂತ ಕೇಳಿದ್ರೆ ಸಂಪೀಡಿತ ನೈಸರ್ಗಿಕ ಅನಿಲ ಅಂತ. ಯಾವುದು ಸರ್ವವ್ಯಾಪಿ ಸಂಪನ್ಮೂಲ ಅಲ್ಲ ಅಂತ ಕೇಳಿದ್ರೆ ಪೆಟ್ರೋಲಿಯಂ. ಇಷ್ಟನ್ನು ನೀವು ಸರಿಯಾಗಿ ತಿಳ್ಕೊಳ್ರಿ. ಆಮೇಲೆ ಮೇಲಿಂದ ಮೇಲೆ ನೋಡ್ರಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡ್ರಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ. ಇದು ಬಹಳಷ್ಟು ಅನುಕೂಲ ಆಗತ್ತೆ ಮಕ್ಕಳೇ.
ತಾವು ಇದನ್ನು ಮೇಲಿಂದ ಮೇಲೆ ನೋಡಿದ್ದೇ ಆಗಿದ್ರೆ ಸಮಾಜ ವಿಜ್ಞಾನದಲ್ಲಿ ಸಮುದಾಯ, ಕ್ರೀಡೆಗಳು ಮತ್ತು ನೈಸರ್ಗಿಕ ಅಂತಕ್ಕಂಥ ನೈಸರ್ಗಿಕ ಸಂಪನ್ಮೂಲ ಅಂತಕ್ಕಂಥ ಪಾಠಗಳ ಮೇಲೆ ಕ್ವಶನ್ಗಳು ಖಂಡಿತ ನಿಮ್ಮ ಆಗ್ತಾವ, ಆನ್ಸರ್ ನಿಮಗೆ ಬಂದೇ ಬರುತ್ತೆ, ನೀವು ಗೆದ್ದೇ ಗೆಲ್ತೀರ ಅಂತಕ್ಕಂಥ ಮಾತನ್ನು ಹೇಳ್ತಾ, ದಯವಿಟ್ಟು ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ JB expert study ವರ್ಲ್ಡ್ಗೆ subscribe ಮಾಡಿರಿ, ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ. ನಾವು ಇನ್ನೂ ಒಳ್ಳೊಳ್ಳೆ ಒಂದು ವಿಡಿಯೋಗಳನ್ನ ಬಿಡ್ತಾ ಇದ್ದೀವಿ. ಇನ್ನು ನಮಗೆ ನಿಮಗೆ ಉಳಿದಿದ್ದು 23 ದಿನಗಳು ಮಾತ್ರ. ಅಷ್ಟನ್ನು ಯೂಸ್ ಮಾಡ್ಕೊಂಡಿದ್ದೆ ಆಗಿದ್ರೆ, ದೇವರು ನಮಗೆ ಕೊಟ್ಟಿದ್ದು ಬರೀ 23 ದಿನ, ಅದನ್ನು ಯೂಸ್ ಮಾಡ್ಕೊಂಡಿದ್ದೆ ಆಗಿದ್ರೆ ನೀವು ವಸತಿ ಶಾಲೆಗಳಲ್ಲಿ ಅತಿ ಹೆಚ್ಚು ಅಂಕಗಳನ್ನ ತಗೊಂಡು ಪಾಸ್ ಆಗ್ತೀರ ಅಂತಕ್ಕಂಥ ಒಂದು ಸಂತೋಷ ನನ್ನಲ್ಲಿದೆ ಮಕ್ಕಳೇ. ಹಾಗಾಗಿ ದೇವರು ನಿಮಗೆ ಇವತ್ತು ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾ ಈ ಕ್ಲಾಸಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.